ಭಾರತಕ್ಕೆ ನೆರೆಯ ಬಾಂಗ್ಲಾದೇಶ ಮಗ್ಗುಲ ಮುಳ್ಳಾಗಿದೆ. ಪದೇ ಪದೇ ಕಾಲ್ ಕೆರೆದು ಭಾರತದ ವಿರುದ್ಧ ನಿಲ್ತಾ ಇರುವ ಬಾಂಗ್ಲಾದೇಶದ ವಿರುದ್ಧ ನಿಲ್ಲಲಿಕ್ಕೆ ಭಾರತಕ್ಕೆ ಇದೀಗ ಅಮೆರಿಕದ ಬೆಂಬಲ ಕೂಡ ಸಿಕ್ಕಿದೆ. ಇನ್ ಕೇಸ್ ಮೋದಿ ಬಾಂಗ್ಲಾದೇಶದ ವಿರುದ್ಧ ಸೆಟೆದು ನಿಂತ್ರೆ ಬಾಂಗ್ಲಾದೇಶದ ಪರಿಸ್ಥಿತಿ ಏನಾಗಲಿದೆ ಅನ್ನೋದರ ಒಂದು ವರದಿ ನಿಮ್ಮ ಮುಂದೆ.
ಬಾಂಗ್ಲಾದೇಶ ವಿಚಾರ ಮೋದಿಯೇ ನೋಡಿಕೊಳ್ತಾರೆ. ದಕ್ಷಿಣ ಏಷ್ಯಾದಲ್ಲಿ ಹೆಚ್ಚಾಗ್ತಿದೆ ಭಾರತದ ಪವರ್. ಶೇಖ್ ಹಸೀನಾ ಸರ್ಕಾರ ಪತನದ ನಂತರ ಬಾಂಗ್ಲಾದೇಶದಲ್ಲಿ ಅವ್ಯವಸ್ಥೆ ಹೆಚ್ಚಿದೆ. ಇಸ್ಲಾಮಿಕ್ ದೇಶಗಳಲ್ಲಿ ಜಿಹಾದಿ ಶಕ್ತಿ ತಲೆ ಎತ್ತಲು ಪ್ರಾರಂಭಿಸಿವೆ. ಈ ಹಿಂದೆ ಬೈಡನ್ ಆಡಳಿತ ಈ ನಿಲುವನ್ನ ಬೆಂಬಲಿಸಿದ್ದರಿಂದ ಇದು ಟ್ರಂಪ್ ವಿದೇಶಾಂಗ ನೀತಿಗೆ ಸವಾಲಾಗಿ ಪರಿಣಮಿಸಿದೆ. ಹೀಗಾಗಿ ಬಾಂಗ್ಲಾದೇಶದ ವಿಚಾರವನ್ನ ಮೋದಿಯೇ ನೋಡಿಕೊಳ್ತಾರೆ ಅಂತ ಟ್ರಂಪ್ ಹೇಳಿದ್ದಾರೆ. ಯೂನಿಸ್ಗೆ ದೊಡ್ಡ ಶಾಕ್ ಕೊಟ್ಟ ಟ್ರಂಪ್. ಅಮೆರಿಕಾದಲ್ಲಿ ಡೆಮಾಕ್ರೆಟಿಕ್ ಸರ್ಕಾರ ಪತನವಾಗಿ ರಿಪಬ್ಲಿಕ್ ಪಕ್ಷದ donald trump ಬರ್ತಾ ಇದ್ದ ಹಾಗೇನೆ ಯೂನುಸ್ಗೆ ಟೆನ್ಷನ್ ಶುರುವಾಗಿತ್ತು. ಕಡು ವೈರಿ ಟ್ರಂಪ್ ಅದೇನು ಮಾಡಿಬಿಡ್ತಾನೋ ಅನ್ನೋ ಭಯ ಹೆಚ್ಚಾಗಿತ್ತು. ಆದ್ರೆ ಬಾಂಗ್ಲಾದೇಶ ವಿಷಯವನ್ನ ಮೋದಿ ನೋಡಿಕೊಳ್ತಾರೆ ಅನ್ನೋ ಮೂಲಕ ದೊಡ್ಡಣ್ಣ ದೊಡ್ಡ ಅಚ್ಚರಿ ಮೂಡಿಸಿದ್ದಾರೆ.
Well, there was no role for our deep state. This is something that the Prime Minister has been working on for a long time and has been worked on for hundreds of years, frankly. I've been reading about it. But I will leave Bangladesh to the Prime Minister.
Bharat ಬಾಂಗ್ಲಾದೇಶದ ಗಡಿಯಲ್ಲಿ ಪದೇ ಪದೇ ಕ್ಯಾತೆ ತೆಗೆಯುತ್ತಿರುವ ನಮಕ್ ಹರಾಮಿಗಳ ವಿರುದ್ಧ ಮೋದಿ ಎಚ್ಚರಿಕೆ ಮೇಲೆ ಎಚ್ಚರಿಕೆ ನೀಡಿದ್ದಾರೆ. ಇದೀಗ ಟ್ರಂಪ್ ಕೂಡ ಭಾರತದ ಬೆನ್ನಿಗೆ ನಿಂತಿದ್ದು, ಇನ್ಮೇಲೆ ಬಾಂಗ್ಲಾದೇಶ ಕಾಲು ಕೆರೆದು ತಗಾದೆ ತೆಗೆದ್ರೆ ಮೋದಿ ವಾರ್ನಿಂಗ್ ಅಲ್ಲ, ಕೆರಳಿ ನಿಲ್ಲೋದು ಫಿಕ್ಸ್ ಆಗಲಿದೆ. ಪದೇ ಪದೇ ಕಿರಿಕ್ ಮಾಡಿದ್ದಕ್ಕೆ ಬಾಂಗ್ಲಾದೇಶಕ್ಕೆ ಭಾರತ ಕರೆಂಟ್ ಕೊಡ್ತಾ ಇಲ್ಲ. ಯೂನುಸ್ ಪದೇ ಪದೇ ಕ್ಯಾತೆ ತೆಗೆದು ಮೋದಿ ಏನಾದ್ರೂ ಕೆರಳಿ ನಿಂತ್ರೆ ಬಾಂಗ್ಲಾದೇಶ ಬೀದಿಗೆ ಬರೋದು ಪಕ್ಕಾ ಆಗಲಿದೆ. News desk, Republic Kannada.
ಭಾರತಕ್ಕೆ ನೆರೆಯ ಬಾಂಗ್ಲಾದೇಶ ಮಗ್ಗುಲ ಮುಳ್ಳಾಗಿದೆ. ಪದೇ ಪದೇ ಕಾಲ್ ಕೆರೆದು ಭಾರತದ ವಿರುದ್ಧ ನಿಲ್ತಾ ಇರುವ ಬಾಂಗ್ಲಾದೇಶದ ವಿರುದ್ಧ ನಿಲ್ಲಲಿಕ್ಕೆ ಭಾರತಕ್ಕೆ ಇದೀಗ ಅಮೆರಿಕದ ಬೆಂಬಲ ಕೂಡ ಸಿಕ್ಕಿದೆ. ಇನ್ ಕೇಸ್ ಮೋದಿ ಬಾಂಗ್ಲಾದೇಶದ ವಿರುದ್ಧ ಸೆಟೆದು ನಿಂತ್ರೆ ಬಾಂಗ್ಲಾದೇಶದ ಪರಿಸ್ಥಿತಿ ಏನಾಗಲಿದೆ ಅನ್ನೋದರ ಒಂದು ವರದಿ ನಿಮ್ಮ ಮುಂದೆ.
ಬಾಂಗ್ಲಾದೇಶ ವಿಚಾರ ಮೋದಿಯೇ ನೋಡಿಕೊಳ್ತಾರೆ. ದಕ್ಷಿಣ ಏಷ್ಯಾದಲ್ಲಿ ಹೆಚ್ಚಾಗ್ತಿದೆ ಭಾರತದ ಪವರ್. ಶೇಖ್ ಹಸೀನಾ ಸರ್ಕಾರ ಪತನದ ನಂತರ ಬಾಂಗ್ಲಾದೇಶದಲ್ಲಿ ಅವ್ಯವಸ್ಥೆ ಹೆಚ್ಚಿದೆ. ಇಸ್ಲಾಮಿಕ್ ದೇಶಗಳಲ್ಲಿ ಜಿಹಾದಿ ಶಕ್ತಿ ತಲೆ ಎತ್ತಲು ಪ್ರಾರಂಭಿಸಿವೆ. ಈ ಹಿಂದೆ ಬೈಡನ್ ಆಡಳಿತ ಈ ನಿಲುವನ್ನು ಬೆಂಬಲಿಸಿದ್ದರಿಂದ ಇದು ಟ್ರಂಪ್ ವಿದೇಶಾಂಗ ನೀತಿಗೆ ಸವಾಲಾಗಿ ಪರಿಣಮಿಸಿದೆ. ಹೀಗಾಗಿ ಬಾಂಗ್ಲಾದೇಶದ ವಿಚಾರವನ್ನ ಮೋದಿಯೇ ನೋಡಿಕೊಳ್ತಾರೆ ಅಂತ ಟ್ರಂಪ್ ಹೇಳಿದ್ದಾರೆ. ಯೂನಿಸ್ಗೆ ದೊಡ್ಡ ಶಾಕ್ ಕೊಟ್ಟ ಟ್ರಂಪ್. ಅಮೆರಿಕಾದಲ್ಲಿ ಡೆಮಾಕ್ರೆಟಿಕ್ ಸರ್ಕಾರ ಪತನವಾಗಿ ರಿಪಬ್ಲಿಕ್ ಪಕ್ಷದ donald trump ಬರ್ತಾ ಇದ್ದ ಹಾಗೇನೆ ಯೂನುಸ್ಗೆ ಟೆನ್ಷನ್ ಶುರುವಾಗಿತ್ತು. ಕಡು ವೈರಿ ಟ್ರಂಪ್ ಅದೇನು ಮಾಡಿಬಿಡ್ತಾನೋ ಅನ್ನೋ ಭಯ ಹೆಚ್ಚಾಗಿತ್ತು. ಆದ್ರೆ ಬಾಂಗ್ಲಾದೇಶ ವಿಷಯವನ್ನ ಮೋದಿ ನೋಡಿಕೊಳ್ತಾರೆ ಅನ್ನೋ ಮೂಲಕ ದೊಡ್ಡಣ್ಣ ದೊಡ್ಡ ಅಚ್ಚರಿ ಮೂಡಿಸಿದ್ದಾರೆ.
Well, there was no role for our deep state. This is something that the Prime Minister has been working on for a long time and has been worked on for hundreds of years, frankly. I've been reading about it. But I will leave Bangladesh to the Prime Minister.
Bharat ಬಾಂಗ್ಲಾದೇಶದ ಗಡಿಯಲ್ಲಿ ಪದೇ ಪದೇ ಕ್ಯಾತೆ ತೆಗೆಯುತ್ತಿರುವ ನಮಖರಾಮಿಗಳ ವಿರುದ್ಧ ಮೋದಿ ಎಚ್ಚರಿಕೆ ಮೇಲೆ ಎಚ್ಚರಿಕೆ ನೀಡಿದ್ದಾರೆ. ಇದೀಗ ಟ್ರಂಪ್ ಕೂಡ ಭಾರತದ ಬೆನ್ನಿಗೆ ನಿಂತಿದ್ದು, ಇನ್ಮೇಲೆ ಬಾಂಗ್ಲಾದೇಶ ಕಾಲು ಕೆರೆದು ತಗಾದೆ ತೆಗೆದ್ರೆ ಮೋದಿ ವಾರ್ನಿಂಗ್ ಅಲ್ಲ, ಕೆರಳಿ ನಿಲ್ಲೋದು ಫಿಕ್ಸ್ ಆಗಲಿದೆ. ಪದೇ ಪದೇ ಕಿರಿಕ್ ಮಾಡಿದ್ದಕ್ಕೆ ಬಾಂಗ್ಲಾದೇಶಕ್ಕೆ ಭಾರತ ಕರೆಂಟ್ ಕೊಡ್ತಾ ಇಲ್ಲ. ಯೂನುಸ್ ಪದೇ ಪದೇ ಕ್ಯಾತೆ ತೆಗೆದು ಮೋದಿ ಏನಾದ್ರೂ ಕೆರಳಿ ನಿಂತ್ರೆ ಬಾಂಗ್ಲಾದೇಶ ಬೀದಿಗೆ ಬರೋದು ಪಕ್ಕಾ ಆಗಲಿದೆ. News desk, Republic Kannada.
ಭಾರತಕ್ಕೆ ನೆರೆಯ ಬಾಂಗ್ಲಾದೇಶ ಮಗ್ಗುಲ ಮುಳ್ಳಾಗಿದೆ. ಪದೇ ಪದೇ ಕಾಲ್ ಕೆರೆದು ಭಾರತದ ವಿರುದ್ಧ ನಿಲ್ತಾ ಇರುವ ಬಾಂಗ್ಲಾದೇಶದ ವಿರುದ್ಧ ನಿಲ್ಲಲಿಕ್ಕೆ ಭಾರತಕ್ಕೆ ಇದೀಗ ಅಮೆರಿಕದ ಬೆಂಬಲ ಕೂಡ ಸಿಕ್ಕಿದೆ. ಇನ್ ಕೇಸ್ ಮೋದಿ ಬಾಂಗ್ಲಾದೇಶದ ವಿರುದ್ಧ ಸೆಟೆದು ನಿಂತ್ರೆ ಬಾಂಗ್ಲಾದೇಶದ ಪರಿಸ್ಥಿತಿ ಏನಾಗಲಿದೆ ಅನ್ನೋದರ ಒಂದು ವರದಿ ನಿಮ್ಮ ಮುಂದೆ.
ಬಾಂಗ್ಲಾದೇಶ ವಿಚಾರ ಮೋದಿಯೇ ನೋಡಿಕೊಳ್ತಾರೆ. ದಕ್ಷಿಣ ಏಷ್ಯಾದಲ್ಲಿ ಹೆಚ್ಚಾಗ್ತಿದೆ ಭಾರತದ ಪವರ್. ಶೇಖ್ ಹಸೀನಾ ಸರ್ಕಾರ ಪತನದ ನಂತರ ಬಾಂಗ್ಲಾದೇಶದಲ್ಲಿ ಅವ್ಯವಸ್ಥೆ ಹೆಚ್ಚಿದೆ. ಇಸ್ಲಾಮಿಕ್ ದೇಶಗಳಲ್ಲಿ ಜಿಹಾದಿ ಶಕ್ತಿ ತಲೆ ಎತ್ತಲು ಪ್ರಾರಂಭಿಸಿವೆ. ಈ ಹಿಂದೆ ಬೈಡನ್ ಆಡಳಿತ ಈ ನಿಲುವನ್ನು ಬೆಂಬಲಿಸಿದ್ದರಿಂದ ಇದು ಟ್ರಂಪ್ ವಿದೇಶಾಂಗ ನೀತಿಗೆ ಸವಾಲಾಗಿ ಪರಿಣಮಿಸಿದೆ. ಹೀಗಾಗಿ ಬಾಂಗ್ಲಾದೇಶದ ವಿಚಾರವನ್ನ ಮೋದಿಯೇ ನೋಡಿಕೊಳ್ತಾರೆ ಅಂತ ಟ್ರಂಪ್ ಹೇಳಿದ್ದಾರೆ.
ಯೂನಿಸ್ಗೆ ದೊಡ್ಡ ಶಾಕ್ ಕೊಟ್ಟ ಟ್ರಂಪ್. ಅಮೆರಿಕಾದಲ್ಲಿ ಡೆಮಾಕ್ರೆಟಿಕ್ ಸರ್ಕಾರ ಪತನವಾಗಿ ರಿಪಬ್ಲಿಕ್ ಪಕ್ಷದ donald trump ಬರ್ತಾ ಇದ್ದ ಹಾಗೇನೆ ಯೂನುಸ್ಗೆ ಟೆನ್ಷನ್ ಶುರುವಾಗಿತ್ತು. ಕಡು ವೈರಿ ಟ್ರಂಪ್ ಅದೇನು ಮಾಡಿಬಿಡ್ತಾನೋ ಅನ್ನೋ ಭಯ ಹೆಚ್ಚಾಗಿತ್ತು. ಆದರೆ ಬಾಂಗ್ಲಾದೇಶ ವಿಷಯವನ್ನ ಮೋದಿ ನೋಡಿಕೊಳ್ತಾರೆ ಅನ್ನೋ ಮೂಲಕ ದೊಡ್ಡಣ್ಣ ದೊಡ್ಡ ಅಚ್ಚರಿ ಮೂಡಿಸಿದ್ದಾರೆ.
Well, there was no role for our deep state. This is something that the Prime Minister has been working on for a long time and has been worked on for hundreds of years, frankly. I've been reading about it. But I will leave Bangladesh to the Prime Minister.
Bharat ಬಾಂಗ್ಲಾದೇಶದ ಗಡಿಯಲ್ಲಿ ಪದೇ ಪದೇ ಕ್ಯಾತೆ ತೆಗೆಯುತ್ತಿರುವ ನಮಕ್ ಹರಾಮಿಗಳ ವಿರುದ್ಧ ಮೋದಿ ಎಚ್ಚರಿಕೆ ಮೇಲೆ ಎಚ್ಚರಿಕೆ ನೀಡಿದ್ದಾರೆ. ಇದೀಗ ಟ್ರಂಪ್ ಕೂಡ ಭಾರತದ ಬೆನ್ನಿಗೆ ನಿಂತಿದ್ದು, ಇನ್ಮೇಲೆ ಬಾಂಗ್ಲಾದೇಶ ಕಾಲು ಕೆರೆದು ತಗಾದೆ ತೆಗೆದ್ರೆ ಮೋದಿ ವಾರ್ನಿಂಗ್ ಅಲ್ಲ, ಕೆರಳಿ ನಿಲ್ಲೋದು ಫಿಕ್ಸ್ ಆಗಲಿದೆ. ಪದೇ ಪದೇ ಕಿರಿಕ್ ಮಾಡಿದ್ದಕ್ಕೆ ಬಾಂಗ್ಲಾದೇಶಕ್ಕೆ ಭಾರತ ಕರೆಂಟ್ ಕೊಡ್ತಾ ಇಲ್ಲ. ಯೂನುಸ್ ಪದೇ ಪದೇ ಖ್ಯಾತೆ ತೆಗೆದು ಮೋದಿ ಏನಾದರೂ ಕೆರಳಿ ನಿಂತ್ರೆ ಬಾಂಗ್ಲಾದೇಶ ಬೀದಿಗೆ ಬರೋದು ಪಕ್ಕಾ ಆಗಲಿದೆ. News desk, Republic Kannada.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ, ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು?
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ಗೆ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಭಾರಿ ಐಟ್ ಆದಲ್ಲ ಮಾರ. ಈಗ
ಮೇಡಮ್ ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ.
ಬೇಡವಾ?
ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನೂ ನೋಡಲ್ಲ, ಯಾರು ನೋಡಲ್ಲ. ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.